ನಮಸ್ಕಾರ. ರಸ್ತೆ ಅಪಘಾತಗಳಾದಾಗ ಹೇಗೆ ಅದನ್ನು ನಿಭಾಯಿಸಬೇಕನ್ನುವಂಥದ್ರ ಬಗ್ಗೆ ಜೀವರಕ್ಷಕ ಸಂಸ್ಥೆ ಒಂದು ಉತ್ತಮವಾದಂಥ ಕೆಲಸವನ್ನು ರಾಜ್ಯದಲ್ಲಿ ಮಾಡ್ತಾ ಇದೆ. ಅದರ ಪ್ರೋಗ್ರಾಮ್ ಡೈರೆಕ್ಟರ್ ಆಗಿರುವಂಥ ಡಾಕ್ಟರ್ ಹರಿಪ್ರಿಯಾ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ಈ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir. ನಮಸ್ಕಾರ.
ಮೇಡಮ್, ಈ ಜೀವರಕ್ಷಕ ಸಂಸ್ಥೆಯಿಂದ ಹೇಗೆ ಈ ರಸ್ತೆ ಅಪಘಾತಗಳನ್ನು ತಡೆಯುವ ದೃಷ್ಟಿಯಿಂದ ಒಂದು ಜಾಗೃತಿ ಮೂಡಿಸುವಂಥ ಕೆಲಸ ಆಗ್ತಾ ಇದೆ?
ಸರ್, ಜೀವರಕ್ಷಾ ಸಂಸ್ಥೆ ಈ ರಸ್ತೆ ಅಪಘಾತ ಮತ್ತೆ ಓಡಾಡೋರಲ್ಲಿ ಒಂದು ಜಾಗೃತಿ ಮೂಡಬೇಕು ಅಂತ ಹೇಳ್ಬಿಟ್ಟು ವರ್ಷ ವರ್ಷ ಬೈಕಥಾನ್ ಅಂತ ನಾವು ಆರ್ಗನೈಸ್ ಮಾಡ್ತೀವಿ. ಸೊ ಬೈಕಥಾನ್ ಈವೆಂಟ್ ಅಂತ ಬಂದರೆ ಅದ್ರ ಮೇನ್ ಉದ್ದೇಶ ಗಾಡಿ ಓಡಿಸೋರಲ್ಲಾಗ್ಲಿ, ಕಾರ್ ಓಡಿಸೋರಲ್ಲಾಗ್ಲಿ ಸೇಫ್ಟಿ ಹೇಗೆ ಕಾಪಾಡ್ಕೋಬೇಕು. ಒಂದು ಹೆಲ್ಮೆಟ್ ಧರಿಸೋದೇ ನಮ್ಮ ಎಲ್ಲರ ಸೇಫ್ಟಿ. ಯಾಕೆಂದ್ರೆ ಬರೀ ಹೆಲ್ಮೆಟ್ ಧರಿಸೋದ್ರಿಂದ ಹೆಡ್ ಇಂಜುರೀಸ್ ಕಡಿಮೆ ಆಗುತ್ತೆ. ಹೆಡ್ ಇಂಜುರೀಸ್ ಕಡಿಮೆ ಆದ ತಕ್ಷಣ ಅವರ ಲೈಫ್ ಲೀಡ್ ಮಾಡೋದ್ರಲ್ಲಿ ಅಥವಾ ಅವ್ರಿಗೆ ಏನು ಫ್ಯೂಚರ್ ಲೈಫಲ್ಲಿ ಏನು ತೊಂದರೆ ಆಗದೆ ಇರೋ ಥರ ಅವರು ಮುಂದೆ ಮುಂದೆ ಬದುಕ್ಬೋದು. ಬಟ್ ಹೆಲ್ಮೆಟ್ಟೇ ಹಾಕಲಿಲ್ಲ ಅಂತಂದ್ರೆ head injury major reason for death ಅಂತ ಹೇಳ್ತೀವಿ ನಾವು. ಯಾವುದೇ ರಸ್ತೆ ಅಪಘಾತ ಆದಾಗ್ಲೂ ತಲೆಗೇನಾದ್ರೂ ಪೆಟ್ಟು ಬಿತ್ತು ಅಂತಂದ್ರೆ ಅವರಿಗೆ ಪುನಃ ಮರು ಚೇತರಿಸ್ಕೊಳ್ಳೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ಮರು ಚೇತರಿಸ್ಕೊಂಡ್ರು ಅವ್ರು ಪೂರ್ತಿಯ ಪ್ರಮಾಣದಲ್ಲಿ ಹಿಂದೆ ಹೇಗಿದ್ರು ಅಂತ ಅದೇ ರೀತಿಯಲ್ಲಿ ಬದುಕೋದು ಕಷ್ಟ ಆಗತ್ತೆ.
ಅಂದರೆ ಇದೆಲ್ಲ ಸೇಫ್ಟಿ ಆಸ್ಪೆಕ್ಟ್ಸ್ ಆಯಿತು, ಅಂದರೆ ಪ್ರಿಕಾಷನ್ಸ್ ಆಯಿತು.
ಹೌದು.
ಇನ್ ಕೇಸ್ ಆಯಿತು, ಆಕ್ಸಿಡೆಂಟ್ ಆದ ತಕ್ಷಣ ಏನೆಲ್ಲ ಮಾಡಬೇಕಾಗತ್ತೆ, ಅದನ್ನು ಮಾಡೋದಕ್ಕೆ ಜೀವರಕ್ಷಕ ಸಂಸ್ಥೆ ಹೇಗೆ ತರಬೇತಿಯನ್ನು ಕೊಡ್ತಾ ಇದೆ?
ಓಕೆ, ಸೊ ಈಗ ಒಂದು ಆಕ್ಸಿಡೆಂಟ್ ಆಯ್ತು, ಇಮಿಡಿಯೇಟ್ಲಿ ನಮ್ಮ ಕಣ್ಮುಂದೆನೆ ಒಂದು ಆಕ್ಸಿಡೆಂಟ್ ಆಯ್ತು ಅಂದ ತಕ್ಷಣ ನಾವು ಹೇಗೆ ರೆಸ್ಪಾಂಡ್ ಮಾಡಬೇಕು, ನಾವು ಜವಾಬ್ದಾರಿಯುತ ನಾಗರಿಕರಾಗಿ ಆ ಸಿಚುವೇಶನ್ ಅನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದಕ್ಕೆ ತರಬೇತಿನ ನೀಡ್ತೀವಿ. ಒಂದು ತರಬೇತಿ ನಮ್ಮಲ್ಲಿ ಯಾರೇ ಬೇಕಾದ್ರೂ ತಗೊಳ್ಳೋ ಅಂತ ತರಬೇತಿ basic care and life support, BCLS ಅಂತ ಹೇಳಿ. ಅದು ಯಾರೇ 8th standard ಮುಗಿಸಿದ್ರು ಸಹ ಆ ತರಬೇತಿಯನ್ನ ತಗೊಳ್ಬೋದು. ಮೇನ್ ಆಗಿ ಬೇಕಾದಂತಹ ಕೌಶಲ್ಯಗಳನ್ನ ನಾವು ಕಲಿಸ್ಕೊಡ್ತೀವಿ. ಈಗ ನಮ್ಮ ಮುಂದೆ ರಸ್ತೆ ಅಪಘಾತ ಆಯ್ತು ಅಂದ್ರೆ ಫಸ್ಟ್ ಏನ್ ಮಾಡ್ಬೇಕು, ಹೋದ ತಕ್ಷಣ ಅಲ್ಲಿ ಪೂರ್ತಿ ಜಾಗ ಸುರಕ್ಷಿತವಾಗಿದ್ಯಾ, ಸುರಕ್ಷಿತ ಇಲ್ಲ ಅಂತಂದ್ರೆ ಪೇಷಂಟಿನಾಗ್ಲಿ ನಾವಾಗ್ಲಿ ಒಂದು ಸೇಫ್ ಪ್ಲೇಸಿಗೆ ಹೋಗಿ ಪೇಷಂಟನ್ನ ಮಲಗಿಸಿ ಅದಾದ ನಂತರ ನಾವು ಟ್ರೀಟ್ಮೆಂಟನ್ನ ಸ್ಟಾರ್ಟ್ ಮಾಡೋದಿರ್ಬೋದು. ಮತ್ತೆ ನಾವು ಒಬ್ಬರೇ ಎಲ್ಲ ಮಾಡ್ಲಿಕ್ಕೆ ಆಗಲ್ಲ ಅಲ್ಲ ಸರ್, ಸೊ ಹೆಲ್ಪ್ ತಗೊಳ್ಬೇಕಾಗತ್ತೆ. ಸುತ್ತಮುತ್ತ ಇರೋರಿಗೆ ಹೆಲ್ಪ್ ಮಾಡಿ ಅಂತ ಕರೆಯೋದಿರ್ಬೋದು, ಆಂಬ್ಯುಲೆನ್ಸಿಗೆ ಕಾಲ್ ಮಾಡೋದಿರ್ಬೋದು, ಇದೆಲ್ಲ ಒಂದು ಕ್ರಮಾಂತರ ರೀತಿಯಲ್ಲಿ ನಾವು ಮಾಡಬೇಕು. ಇಲ್ಲಿ ಯಾವುದೇ ಸ್ಟೆಪ್ ಮಿಸ್ ಆದ್ರೂ ಸಹ ನಾವು ಗೋಲ್ಡನ್ ಅವರ್ ಅಂತ ಹೇಳ್ತೀವಿ, first hour of any accident. ಆ ಒಂದು ಅವರಲ್ಲಿ ನಾವು ಏನ್ ಮಾಡ್ತೀವಿ ತುಂಬಾ ಮುಖ್ಯ ಆಗುತ್ತೆ. Also platinum minutes, first 5 to 10 minutes ಏನಿದೆ ಅದು ಪ್ಲಾಟಿನಮ್ ಮಿನಿಟ್ಸ್. ತಕ್ಷಣಕ್ಕೆ ನಾವು ಬ್ಲೀಡಿಂಗ್ ಸ್ಟಾಪ್ ಮಾಡೋದಿರ್ಬೋದು, ಅಥವಾ ಅವ್ರದ್ದು ಕತ್ತು ಸ್ಥಿರತೆಯನ್ನ ಕಾಪಾಡೋದಿರ್ಬೋದು, ಇಲ್ಲ ಯಾರಿಗಾದ್ರೂ ಪೂರ್ತಿ ಜೀವನೇ ಕಾರ್ಡಿಯಾಕ್ ಅರೆಸ್ಟ್ ಆಗಿದ್ದ ಸಮಯದಲ್ಲಿ ಇಮಿಡಿಯೇಟ್ ಆಗಿ ಏನ್ ಮಾಡ್ಬೇಕು ಅನ್ನೋದಿರ್ಬೋದು. ಅದು ಫಸ್ಟ್ 5 to 10 minutes ಅಲ್ಲಿ ಫಸ್ಟ್ ಏಡ್, ಫಸ್ಟ್ ರೆಸ್ಪಾನ್ಸ್ ಅಂತ ಹೇಳ್ತೀವಿ. ಸೊ ಆ ಕ್ಷಣದಲ್ಲಿ ಏನ್ ಮಾಡ್ಬೇಕು, ಅದಾದ ನಂತರ ಆ 1 ಅವರಲ್ಲಿ ಪೇಷಂಟ್ನ ಸ್ಟೇಬಲ್ ಮಾಡಿ, ಅಂದ್ರೆ ರೆಕಗ್ನೈಸ್, ರಿಸಸಿಟೇಟ್ ಅಂಡ್ ರೆಫರ್ ಅಂತ ಹೇಳ್ತೀವಿ. ಏನ್ ತೊಂದರೆ ಆಗಿದೆ ಅಂತ ಫಸ್ಟ್ ರೆಕಗ್ನೈಸ್, ಐಡೆಂಟಿಫೈ ಮಾಡೋದು, ಆಮೇಲೆ ತೊಂದರೆನ ಆ ಜಾಗದಲ್ಲಿನೇ ಒಂದ್ ಸ್ವಲ್ಪ ಮಟ್ಟಿಗೆ ಸ್ಟೇಬಲ್ ಮಾಡಿ, ಅದಾದ ನಂತರ ಪೇಷಂಟ್ನ ಹೈಯರ್ ಫೆಸಿಲಿಟಿಗೆ ಶಿಫ್ಟ್ ಮಾಡೋದು.
ಮೇಡಮ್, ಈ ಸಂದರ್ಭದಲ್ಲಿ ಅಂದರೆ ತುಂಬ ಈ ಥರ ಆಕ್ಸಿಡೆಂಟ್ಗಳಾದಾಗ ಜನ ಪಬ್ಲಿಕ್ ಅನ್ಸೈಂಟಿಫಿಕ್ ಆಗಿ ಏನೇನೆಲ್ಲ ಮಾಡಿಬಿಡ್ತಾರೆ.
ಇಷ್ಟು.
ಸೊ ಅದರಿಂದ ಕೆಲವೊಮ್ಮೆ ಇನ್ನೂ ಅಪಾಯ ಜಾಸ್ತಿ ಆಗ್ಬೋದು, ಅವ್ರ ಜೀವಕ್ಕೇ ಅಪಾಯ ಆಗ್ಬೋದು. ಸೊ ಇಂಥದನ್ನು ತಡೆಯೋದಕ್ಕೆ ಈಗ ನಿಮ್ಮಲ್ಲಿ ಕೋರ್ಸ್ಗಳೇನಾದರೂ ಇದೆಯಾ? ಆ ಕೋರ್ಸ್ಗಳ ಎಷ್ಟು ಅವಧಿಯದಾಗಿರುತ್ತೆ ಮತ್ತು ಅದಕ್ಕೆ ಆ ಕೋರ್ಸ್ಗಳನ್ನು ತೆಗೆದುಕೊಂಡಂಥವ್ರಿಗೆ ಒಂದು ಅವ್ರಿಗೇನಾದ್ರು ಸರ್ಟಿಫಿಕೇಟ್ ಸಿಗುತ್ತಾ? ಅವ್ರಿಗೆ ಜಾಬ್ ಅಪಾರ್ಚುನಿಟೀಸ್ ಇದೆಯಾ? ಗೌರ್ಮೆಂಟಲ್ಲಿ ಏನಾದರೂ ಜಾಬ್ಸ್ ಇದೆಯಾ? ಅಥವಾ ಬೇರೆ ಬೇರೆ NGOಗಳಲ್ಲಿ, ಸಂಸ್ಥೆಗಳಲ್ಲಿ, ಇನ್ಸ್ಟಿಟ್ಯೂಷನ್ಸಲ್ಲಿ ಏನಾದರೂ ಅವ್ರಿಗೆ ಜಾಬ್ ಅಪಾರ್ಚುನಿಟೀಸ್ ಇದೆಯಾ?
ಓಕೆ, ಸೊ ಈಗ ನಾನು ಈಗಾಗಲೇ ಹೇಳ್ದಂಗೆ basic care and life support course ಪೂರ್ತಿ ಒಂದು ಫುಲ್ ಡೇ ನಾವು ಮಾಡ್ತೀವಿ ಸರ್. ಬೆಳಿಗ್ಗೆ ನಾವು ಥಿಯರಿ ಇಂದ ಸ್ಟಾರ್ಟ್ ಮಾಡಿಬಿಟ್ಟು ನಾವು ಮನೆಯಲ್ಲಾಗ್ಲಿ ವರ್ಕ್ ಪ್ಲೇಸಲ್ಲಾಗ್ಲಿ ಆಗೋ ಅಂತಹ ಕಾಮನ್ ಎಮರ್ಜೆನ್ಸೀಸ್, ಈಗ ಸಕ್ಕರೆ ಪ್ರಮಾಣ ಕಡಿಮೆ ಆಗೋದು ನಮ್ಗೆ ಎಮರ್ಜೆನ್ಸಿ ಆಗೋಗುತ್ತೆ, ಇಲ್ಲ BP ತುಂಬ ಜಾಸ್ತಿ ಆಗೋದು ಎಮರ್ಜೆನ್ಸಿ, ಫಿಟ್ಸು, ಸ್ಟ್ರೋಕು, ಹಾವು ಕಡಿತ ಅಥವಾ ಜೇನು ಹುಳು ಕಚ್ಚಿದಾಗ ಕಾರ್ಡಿಯಾಕ್ ಅರೆಸ್ಟು, ಸೊ ಈ ಥರ ನಾನಾ ಎಮರ್ಜೆನ್ಸಿಗಳನ್ನ ಹೇಗೆ ಹ್ಯಾಂಡಲ್ ಮಾಡೋದು ಅಂತ ಫಸ್ಟ್ ಥಿಯರಿ ಹ್ಯಾಂಡಲ್ ಮಾಡ್ತೀವಿ. ಅದಾದ ನಂತರ ಪ್ರತಿಯೊಬ್ಬರಿಗೂ ಮ್ಯಾನಿಕ್ವಿನ್ಸ್ ಅಂದರೆ ಗೊಂಬೆಗಳು, ಮೆಡಿಕಲ್ ಮ್ಯಾನಿಕ್ವಿನ್ಸ್ ಅಂತ ಹೇಳ್ತೀವಿ, ಅದ್ರ ಮೇಲೆ ಕೌಶಲ್ಯಗಳನ್ನ ಪ್ರತಿಯೊಬ್ಬರು ಪ್ರಾಕ್ಟೀಸ್ ಮಾಡಿಸ್ತೀವಿ. ಅಂದ್ರೆ CPR ಹೇಗ್ ಮಾಡಬೇಕು, ಎಷ್ಟು ಡೆಪ್ತಲ್ಲಿ ಒತ್ತಿದ್ರೆ ಕರೆಕ್ಟು, ಅದಕ್ಕೆ ಟೆಕ್ನಿಕ್ ಇದೆ, ಇದೇ ತರ ಮಾಡಿದ್ರೆ ಮಾತ್ರ ಜೀವ ಬೇಗ ಉಳಿಸ್ಬೋದು ಆ್ಯಂಡ್ ಜೀವ ಉಳಿಸೋಕೆ ಬೇಕಾಗುವಂತಹ ಕೆಲವೊಂದು ಕ್ರಮಗಳನ್ನ ಹೇಗೆ ಫಾಲೋ ಮಾಡೋದು ಅಂತ ಕೌಶಲ್ಯಗಳನ್ನ ನೆಕ್ಸ್ಟ್ ಹಾಫಲ್ಲಿ ಹೇಳ್ಕೊಡ್ತೀವಿ. ಅದಾದ ನಂತರ ಅವ್ರಿಗೆ ಒಂದು ಅಸೆಸ್ಮೆಂಟ್, ಅರ್ಥ ಆಗಿದ್ಯಾ, ಅರ್ಥ ಆಗಿಲ್ಲ ಅಂದ್ರೆ that is another opportunity ಅವ್ರಿಗೆ ನಾವು ಇನ್ನೂ ಹೆಚ್ಚಿಗೆ ಹೇಳ್ಕೊಡೋಕ್ಕೆ. ಸೊ ಎಕ್ಸಾಮ್ಸ್ ಅಂತ ಇರುತ್ತೆ, ಥಿಯರಿ ಪ್ಲಸ್ ಪ್ರಾಕ್ಟಿಕಲ್. ಇದು ಪೂರ್ತಿ ನಾವೇನ್ ಕವರ್ ಮಾಡ್ತೀವೋ ಆ ಟೈಮಲ್ಲಿ ಏನೇನು ರೂಢಿಗಳಿದೆ, ಮೂಢನಂಬಿಕೆಗಳಿದೆ ಅದೆಲ್ಲಾನು ಅಡ್ರೆಸ್ ಮಾಡ್ತೀವಿ. ಮತ್ತೆ ಯಾವ ಡೂಸ್ ಅಂಡ್ ಡೋಂಟ್ಸ್, ಏನ್ ಮಾಡಬೇಕು ಏನ್ ಮಾಡಬಾರ್ದು, ಯಾವ್ಯಾವ ಕಂಡೀಷನ್ಸ್ ಅಲ್ಲಿ ಅನ್ನೋದನ್ನು ಹೇಳ್ಕೊಡ್ತೀವಿ. ಸೊ ಇಷ್ಟು ಹೇಳ್ಕೊಟ್ಟ ನಂತರ ಎಕ್ಸಾಮಿನೇಷನ್ ಆದ ನಂತರ ಅವರಿಗೆ ಸರ್ಟಿಫಿಕೇಟ್ನ ಕೊಡ್ತೀವಿ sir. Rajiv Gandhi University of Health Sciences, Rajiv Gandhi ವಿಶ್ವವಿದ್ಯಾನಿಲಯ ಏನಿದೆ ಕರ್ನಾಟಕದ್ದು, ಸೊ ಅಲ್ಲಿಂದಾನೇ ಸರ್ಟಿಫಿಕೇಟ್ ಬರುತ್ತೆ. ಆ್ಯಂಡ್ ಈ ಸರ್ಟಿಫಿಕೇಟು 5 ವರ್ಷ ವ್ಯಾಲಿಡಿಟಿ ಇರುತ್ತೆ. ಸೊ ಈ 5 ವರ್ಷ ಏನ್ ವ್ಯಾಲಿಡಿಟಿ ಇದೆ ಆ ಟೈಮಲ್ಲಿ ಅವ್ರಿಗೆ ಈ ಕೌಶಲ್ಯಗಳೆಲ್ಲ ನೆನಪಿದೆ, ಅವರು ಒಂದು ಜೀವನ ಉಳಿಸ್ಬೋದು ಅನ್ನೋ ನಂಬಿಕೆಯಲ್ಲಿ ಮತ್ತೆ ಆ ಧೈರ್ಯ, ಕಾನ್ಫಿಡೆನ್ಸ್, ಟೀಮ್ ಲೀಡರ್ ಆಗೋ ಅಂತ ಎಲ್ಲ ಸಾಮರ್ಥ್ಯ ಇದೆ ಅಂತ ನಾವು ಸರ್ಟಿಫಿಕೇಟ್ ಕೊಡ್ತೀವಿ. ಯಾಕೆ 5 ವರ್ಷ ಅಂತ ಪ್ರಶ್ನೆ ಬರ್ಬೋದು. ನಮ್ ಎಲ್ಲರಲ್ಲೂ ಏನಾದ್ರೂ ಒಂದು ಪ್ರಾಕ್ಟೀಸ್ ಮಾಡ್ಲಿಲ್ಲ ಅಂತಂದ್ರೆ ಜನರಲಿ ಮರ್ತೋಗೋ ಟೆಂಡೆನ್ಸಿ ಇರುತ್ತೆ. ಸೊ ಅದಕ್ಕೋಸ್ಕರ ಎವ್ರಿ 5 ಇಯರ್ಸ್ ಒಂದು ರಿಫ್ರೆಷರ್ ಟ್ರೈನಿಂಗ್. ಸೊ 5 ವರ್ಷ ಆದ ನಂತರ ನನಗೆಲ್ಲ ಕೌಶಲ್ಯಗಳನ್ನ ಮರು ಕಲ್ಸ್ಕೊಡ್ಬೇಕಾಗತ್ತೆ, ಮರು ಕಲಿಬೇಕಾಗತ್ತೆ. ಅದಕ್ಕೋಸ್ಕರ 5 ವರ್ಷಕ್ಕೊಮ್ಮೆ ನಾವು ಟ್ರೈನಿಂಗನ್ನ ವಾಪಸ್ ತಗೊಳ್ಬೇಕು. ಇಲ್ಲ ಇನ್ನೊಂದು ಆಪರ್ಚುನಿಟಿ ಏನಿದೆ ಅಂತಂದ್ರೆ, ಯಾರೆಲ್ಲ BCLS training ಮಾಡಿದ್ದಾರೆ ಅವರೆಲ್ಲರೂ ನಮ್ಮಲ್ಲಿ ಟ್ರೈನರ್ಸ್ ಸಮೇತ ಆಗ್ಬೋದು. ಅಂದ್ರೆ ಈಗ ಇರೋ 5-10 ಜನ ಎಲ್ಲ ಕಡೆಗೂ ಟ್ರೈನಿಂಗ್ ಮಾಡ್ಲಿಕ್ಕಾಗಲ್ಲ. ಸೊ ಅದಕ್ಕೆ ನಾವು ನಮ್ಮಲ್ಲೇನೆ ಕಮ್ಯುನಿಟಿಯಿಂದಾನೇ ಟ್ರೈನರ್ಸ್ನ ಐಡೆಂಟಿಫೈ ಮಾಡ್ತೀವಿ. ಸೊ ಆಗ ಟ್ರೈನರ್ಸ್ ಆದ್ರೆ ಅಂದ್ರೆ ಸರ್ಟಿಫಿಕೇಟ್ ವ್ಯಾಲಿಡಿಟಿ ಎಕ್ಸ್ಟೆಂಡ್ ಆಗ್ತಾ ಹೋಗುತ್ತೆ ಸರ್. ಅಂಡ್ ಯಾವುದೇ ಸಂಸ್ಥೆಯಲ್ಲಿ ಒಂದು ಎಕ್ಸ್ಟ್ರಾ ಕೌಶಲ್ಯ ಇದೆ ಅಂತಂದ್ರೆ ಅವರಿಗೆಲ್ಲ ಆಪರ್ಚುನಿಟೀಸ್ ಜಾಸ್ತಿ ಇದ್ದೇ ಇರುತ್ತೆ. ಅಂಡ್ ಸ್ಪೆಷಲಿ ಮೆಡಿಕಲ್ ಸರ್ಟಿಫಿಕೇಶನ್ ಅಥವಾ ಮೆಡಿಕಲ್ ರಿಲೇಟೆಡ್ ಅವರಿಗೆ ಸ್ಕಿಲ್ಸ್ ಇದೆ ಅಂತ ಗೊತ್ತಾದ ತಕ್ಷಣ ಎನಿ ಇಂಟರ್ವ್ಯೂ ಪ್ರಾಸೆಸ್ಸಲ್ಲಿ ಒಂದು ಅಪ್ಪರ್ ಹ್ಯಾಂಡ್ ಇದ್ದೇ ಇರುತ್ತೆ. ಆ್ಯಂಡ್ ನಾವು ಫಾರ್ಮಸಿ ಇರ್ಬೋದು ಅಥವಾ ಹಾಸ್ಪಿಟಲ್ಸ್ ಇರ್ಬೋದು, ಇಲ್ಲ ಕೋಚಸ್, ಈಗ ಜಿಮ್ಮಲ್ಲಿ ಕೋಚಸ್ಸು, ಸ್ವಿಮ್ಮಿಂಗ್ ಕೋಚಸ್ಸು, ಟೀಚರ್ಸು, ಇವರೆಲ್ಲರಿಗೂ ಮೆಡಿಕಲ್ ಸ್ಕಿಲ್ಸ್ ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ಯಾವುದೇ ಎಮರ್ಜೆನ್ಸಿ ಆದಾಗಲೂ ಇವರೇ ಫಸ್ಟ್ ರೆಸ್ಪಾಂಡರ್ಸ್, ಅಂದರೆ ಆದಾಗ ಅವ್ರು ಮುಂದೆ ಇರ್ತಾರೆ ಟು ರೆಸ್ಪಾಂಡ್. ಸೊ ಕೌಶಲ್ಯಗಳಿದೆ ಅಂದ ತಕ್ಷಣ ಅವರಿಗೆ ಆಪರ್ಚುನಿಟೀಸು ಪ್ಲಸ್ ಏನಂತಾರೆ ಅವ್ರ ಮೇಲೆ ಧೈರ್ಯ ಜಾಸ್ತಿ ಇರುತ್ತೆ for any organisation to hire.
Confidence ಕೂಡ ಜಾಸ್ತಿ. ನಮೀಗ ಒಂದು ಕಡೆ ಈ ಜೀವರಕ್ಷಕ ಸಂಸ್ಥೆಯಿಂದ ನೀವು ಟ್ರೈನಿಂಗ್ ಕೊಡ್ತಾ ಇದ್ದೀರಾ, ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ, ಜಾಬ್ ಅಪಾರ್ಚುನಿಟೀಸ್ ಕೂಡ ಇದೆ. ಸೊ ಇದರಲ್ಲಿ ನೀವು ಅವೇರ್ನೆಸ್ ಅಂತ ಬಂದಾಗ ಈ ಬೈಕಥಾನ್ ಅನ್ನುವಂಥದ್ದು ಮಾಡ್ತಾ ಇದ್ದಾರೆ ಲಾಸ್ಟ್ 7 ಇಯರ್ಸಿಂದ. ಅದು ಹೇಗೆ ಶುರುವಾಯಿತು ಮತ್ತು ಈ ವರ್ಷ ಅದು ಹೇಗೆ ನಡೀತಾ ಇದೆ?
Bikeathon ಅಂತ ಶುರು ಆಗಿದ್ದು ನಮ್ಮ ತುಂಬ ಒಂದು ರೂರಲ್ ಪ್ಲೇಸಲ್ಲಿ ಸರ್, HD ಕೋಟೆ ಸರ್ಗೂರ್ ತಾಲೂಕಲ್ಲಿ.
ಹ್ಮ್
ಮೇನ್ ಆಗಿ ನಮ್ಮ ಟ್ರೈಬಲ್ ಜನಾಂಗದವರು ಅಲ್ಲಿ ತುಂಬ ಜನ ಇದ್ದಾರೆ ಸರ್ಗೂರು ಮತ್ತೆ ಸುತ್ತಮುತ್ತ ಜನದ ಏರಿಯಾದಲ್ಲಿ.
ಹ್ಮ್
ಸೊ ಈ ಏರಿಯಾದಲ್ಲಿ ರೋಡ್ ಸೇಫ್ಟಿ ಅವೇರ್ನೆಸ್ ಹೇಗೆ ಮಾಡೋದು ಅಂತ ಒಂದು ಐಡಿಯಾ ಜೊತೆ ಸೃಷ್ಟಿಯಾಗಿರೋ ಕಾನ್ಸೆಪ್ಟು. ಸೊ 2018 ಫಸ್ಟ್ ಸ್ಟಾರ್ಟ್ ಆಗಿದ್ದು ಈ road safety awareness. So main ಆಗಿ ನಮ್ಮ ರೂರಲ್ ಯೂತ್ ಅಥವಾ ನಮ್ಮ ರೂರಲ್ ಏರಿಯಾದಲ್ಲಿ ಇರುವಂತಹ ಎಲ್ಲ ಜನರಿಗೂ ಸ್ಫೂರ್ತಿ ಅಂತ ಬಂದಾಗ ಇಲ್ಲ ಫಿಲ್ಮ್ ಹೀರೋಸ್ ಇರ್ಬೋದು, ಅರ್ಬನ್ ಯೂತ್ ಇರ್ಬೋದು ಅಥವಾ ಕ್ರಿಕೆಟರ್ಸ್ ಇರ್ಬೋದು. ಸೊ ಈ ಥರದವ್ರನ್ನ ಅವರೆಲ್ಲರೂ ಒಂದು ಫಾಲೋ ಅಂತ ಮಾಡ್ತಾರೆ. ಸೊ ನಾವು ಒಂದು ಐಡಿಯಾ ಏನ್ ಬಂತು, ನಮ್ಮ ಅರ್ಬನ್ ಯೂತ್ ಈಗ ಪಾಶ್ ಬೈಕ್ಸು ಮತ್ತೆ ಪೂರ್ತಿ ಜಾಕೆಟು ಮತ್ತೆ ಹ್ಯಾಂಡ್ ಗ್ಲೌಸು, ಹೆಲ್ಮೆಟ್ಟು ಎಲ್ಲ ಹಾಕೊಂಡಾಗ ಒಂದು ಅವರೆಲ್ಲರಲ್ಲೂ ಒಂದು ಪಾಸಿಟಿವ್ ಫೀಲ್ ಇದೆ. ರೂರಲ್ ಯೂತ್ಗೆ ನಾನು ಅವರನ್ನ ಫಾಲೋ ಮಾಡಬೇಕು, ಸೊ ಅವ್ರ ಥರ ಆಗಬೇಕು, ಸೊ ಅವರೇ ಹೆಲ್ಮೆಟ್ ಹಾಕ್ತಾ ಇದ್ದಾರೆ, ಅವರೇ ಸೀಟ್ ಬೆಲ್ಟ್ಸ್ ಬಗ್ಗೆ ನಮ್ಗೆ ಹೇಳ್ತಿದ್ದಾರೆ ಅಂದಾಗ ನಾನು ಯಾಕೆ ಮಾಡಬಾರ್ದು ಅನ್ನೋ ಒಂದು ಪಾಸಿಟಿವ್ ಚೇಂಜ್ ಬರುತ್ತೆ ಅಂತ ಹೇಳ್ಬಿಟ್ಟು 2018ರಲ್ಲಿ ಸ್ಟಾರ್ಟ್ ಆಯಿತು. ಅದೇ ಥರ ನಿರಂತರವಾಗಿ ಲಾಸ್ಟ್ 7 ಇಯರ್ಸು ನಾವು ಬೈಕಥಾನ್ ಎವ್ರಿ ಇಯರ್ ತಪ್ಪದೆ ಮಾಡ್ತಾ ಇದೀವಿ. ಫಸ್ಟ್ 3 ಇಯರ್ಸು HD ಕೋಟೆ ಸರ್ಗೂರ್ ಏರಿಯಾನ ಫೋಕಸ್ ಮಾಡಿದ್ವಿ. ಅಲ್ಲಿರುವಂತಹ ಸುತ್ತಮುತ್ತ ಹಳ್ಳಿಗಳು ಒಂದೊಂದು ಸಲ ಒಂದೊಂದು ರೂಟ್ ಫಾಲೋ ಮಾಡಿದ್ವಿ. ಅದಾದ ನಂತರ ಮಡಿಕೇರಿ, ಕೊಡಗು ಆ ರೂಟಲ್ಲಿ 2 ವರ್ಷ ಫಾಲೋ ಮಾಡಿದ್ವಿ. ಸೊ ಲಾಸ್ಟ್ ಇಯರು ಬೆಂಗಳೂರಿಂದ ಸ್ಟಾರ್ಟ್ ಆಗಿ ಚಿತ್ರದುರ್ಗ, ಹಂಪಿ ರೂಟನ್ನ ಕವರ್ ಮಾಡಿದ್ವಿ. ಈ ವರ್ಷ ಬಂದ್ಬಿಟ್ಟು ರೂಟ್ನ ಸ್ವಲ್ಪ ಮಾಡಿಫೈ ಮಾಡಿ ಬೆಂಗಳೂರಿಂದ ಬೈಕಥಾನ್ ಹೊರಟು ಬೆಂಗಳೂರು, ಮಳವಳ್ಳಿ, ಆಮೇಲೆ ಅದಾದ ನಂತರ ಮೈಸೂರು ಡೇ 1 29ನೇ ತಾರೀಕು ನಾವು ಬೆಂಗಳೂರಲ್ಲಿ 7 ಗಂಟೆಗೆ Basavanagudi Gokhale Institute of Public Affairs ಇಂದ ಸ್ಟಾರ್ಟ್ ಮಾಡಿ, ಅದಾದ ನಂತರ ನಾವು ಕನಕಪುರ ರೋಡ್ ಥ್ರೂ ಒಂದೆರಡು ಸ್ಟಾಪ್ ತಗೊಳ್ಬೋದು. ಒಂದು ಜರಗನಹಳ್ಳಿ ಸ್ಕೂಲು, ಇನ್ನೊಂದು ಒಂದು ನರ್ಸಿಂಗ್ ಕಾಲೇಜಲ್ಲಿ ಒಂದು ಸ್ಟಾಪ್ ತಗೊಂಡು, ಅದಾದ ನಂತರ ನಾವು ಮಳವಳ್ಳಿಯಲ್ಲಿ ಗೌರ್ಮೆಂಟ್ ಸ್ಕೂಲನ್ನ ಐಡೆಂಟಿಫೈ ಮಾಡಿದ್ದೀವಿ. ಸೊ ಆ ಗೌರ್ಮೆಂಟ್ ಸ್ಕೂಲಲ್ಲಿ ಒಂದು ಸ್ಟಾಪು, ಅದಾದ ನಂತರ ಮೈಸೂರು. ಸೊ ಈ ಸ್ಟಾಪ್ಸ್ ಯಾಕೆ ಅಂತ ನಮ್ಮಲ್ಲಿ ಒಂದು ಪ್ರಶ್ನೆ ಬರ್ಬೋದು. ಪ್ರತಿ ಸ್ಟಾಪಲ್ಲೂ ನಾವು ಫ್ಲಾಶ್ ಮಾಬ್ ಅಂತ, ಅಂದ್ರೆ ಎಲ್ಲ ಏನು ಮಕ್ಕಳು ಕೈಯಲ್ಲಿ ರೋಡ್ ಸೇಫ್ಟಿ ಅವೇರ್ನೆಸ್ ಕ್ರಿಯೇಟ್ ಮಾಡೋ ಅಂತಹ ಒಂದು ಸ್ಟ್ರೀಟ್ ಪ್ಲೇ ಅಥವಾ ಸ್ಕಿಟ್ ಅಥವಾ ಡಾನ್ಸ್ ಮೂಲಕ ಮೆಸೇಜಸ್ನ ಶೇರ್ ಮಾಡಲಿಕ್ಕೆ ಪಬ್ಲಿಕ್ ಜೊತೆ ನಾವು ಈ ಪರ್ಟಿಕ್ಯುಲರ್ ಪ್ಲೇಸಸ್ ಎಲ್ಲಿ ನಮಗೆ ಪಬ್ಲಿಕ್ ಜಾಸ್ತಿ ಕಾಣಿಸ್ತಾರೋ ಅಥವಾ ಎಲ್ಲಿ ನಾವು ಜನರನ್ನ ಸೇರ್ಸೋಕೆ ಜಾಗಗಳು ಇದು ಸೂಕ್ತ ಅಂತ ಅನ್ಸುತ್ತೆ, ಅಲ್ಲಿ ಸ್ಟಾಪ್ ಮಾಡಿಬಿಟ್ಟು ರೋಡ್ ಸೇಫ್ಟಿ ಅವೇರ್ನೆಸ್ಗೆ ಬೇಕಾಗುವಂತಹ ಮೆಸೇಜಸ್ಸು ಮತ್ತೆ ಆ ಲೋಕಲ್ ಏರಿಯಾಸಲ್ಲಿ ಇರುವಂತಹ ಪಂಚಾಯತ್ ಅವ್ರು ಇರ್ಬೋದು, ಪೊಲೀಸ್ ಅವ್ರು ಇರ್ಬೋದು, ಅಥವಾ ಲೋಕಲ್ ಲೀಡರ್ಸ್ ಯಾರಿದ್ದಾರೆ who can actually spread motivate ಮಾಡಿ ಅವ್ರಿಗೆ ಏನು ರೋಡ್ ಸೇಫ್ಟಿ ಅಂದ್ರೆ ಇದು, ನೀವು ಈ ಥರ ಎಲ್ಲ ಫಾಲೋ ಮಾಡಿದ್ರೆ ನಿಮ್ಮ ಹೆಲ್ತ್ಗೆನೆ ನಿಮ್ಮ ಸಂಸಾರಕ್ಕೇನೆ ಹೆಲ್ಪ್ ಆಗುತ್ತೆ ಅಂತೆಲ್ಲ ಒಂದು ಮೆಸೇಜಸ್ ಕೊಡೋ ಮುಖಾಂತರ ನಾವು ಮೈಸೂರನ್ನ ತಲುಪ್ತಾ ಇದ್ದೀವಿ. ಸೊ ಅದು 29ನೇ ತಾರೀಕು. 30ನೇ ತಾರೀಕು ಅಗೇನ್ ನಾವು ಮೈಸೂರು ಪ್ಯಾಲೇಸ್ ಕೋಟೆ ಆಂಜನೇಯ ಗೇಟಿಂದ ಹೊರಟು ಅದಾದ ನಂತರ ಸರ್ಗೂರು ಮತ್ತೆ ಚಾಮರಾಜನಗರಕ್ಕೆ ಹೋಗ್ತೀವಿ. ಸೊ ಸರ್ಗೂರ್ ಅಂದ್ರೆ ಅಲ್ಲಿ ಹ್ಯಾಂಡ್ ಪೋಸ್ಟ್ ಅಲ್ಲಿ ಒಂದು ಸ್ಟಾಪ್ ಇರುತ್ತೆ, ಅದಾದ ನಂತರ ಸರ್ಗೂರ್ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಸ್ಟಾಪ್ ಕೊಡ್ತೀವಿ. ಆಮೇಲೆ ವಿವೇಕಾನಂದ ಮೆಮೋರಿಯಲ್ ಹಾಸ್ಪಿಟಲ್ ಸರ್ಗೂರಲ್ಲಿ ಒಂದು ಸ್ಟಾಪ್ ಕೊಟ್ಟು ನಂತರ ಬೇಗೂರು, ಗುಂಡ್ಲುಪೇಟೆ, ಚಾಮರಾಜನಗರ, ಇದು ಚಾಮರಾಜನಗರ ಮೇನ್ ಟೆಂಪಲ್ ಅಲ್ಲಿ ನಾವು ಎಂಡ್ ಮಾಡ್ತಾ ಇದೀವಿ ಸರ್ ಬೈಕಥಾನ್. ಸೊ ಇಷ್ಟು ಪ್ಲೇಸಸ್ ಅಲ್ಲಿ ಅಗೇನ್ ಅವೇರ್ನೆಸ್ ಫ್ಲಾಶ್ ಮಾಬ್ಸು ಅಥವಾ ಸ್ಟ್ರೀಟ್ ಪ್ಲೇ, ಸ್ಕಿಟ್ಸ್ ಎಲ್ಲ ಕಡೆ ಮಾಡ್ತಾ ಇದೀವಿ. ಎಲ್ಲ ಕಡೆ ಸಣ್ಣ ಸಣ್ಣದಾಗಿ ಸಂದೇಶಗಳನ್ನ ನೀಡ್ಕೊಂಡು ಎಲ್ಲರಿಗೂ ಅವೇರ್ನೆಸ್ ಅಂತ ಏನ್ ನಾವು ಕಾನ್ಸೆಪ್ಟ್ ಇಟ್ಕೊಂಡಿದೀವಿ, ಪ್ರತಿಯೊಬ್ಬರಿಗೂ ತಲುಪ್ಲಿ ಅಂತ ಹೇಳಿ ಇಡೀ ಟೀಮು ಅದೇ ಏನು ದೃಷ್ಟಿಯಲ್ಲಿ ಕೆಲಸ ಮಾಡ್ತೀವಿ. ಆಲ್ಸೋ ಬೈಕರ್ಸ್ ಎಲ್ಲರೂ ಒಂದು ಶಿಸ್ತಲ್ಲಿ ಬೈಕಿಂಗ್. ಇದು ಬೈಕರ್ಸ್ ಅಂದ ತಕ್ಷಣ ನಮ್ಮಲ್ಲೆಲ್ಲ ಮೀಡಿಯಾದಲ್ಲಿ ತುಂಬಾ ಫಾಸ್ಟ್ ಆಗಿ ಹೋಗೋದು, ವೀಲಿ ಸ್ಟಂಟ್ಸ್ ಅದೇ ಬರುತ್ತೆ ಬೈಕಥಾನ್ ಅಂತಂದ್ರೆ. ಬಟ್ ಇಲ್ಲಿ ತುಂಬಾ ಶಿಸ್ತಾಗಿ ಒಂದು ರೋ ಅಲ್ಲಿ ಹೋಗಿ ಮೆಸೇಜಸ್ನ ಸ್ಪ್ರೆಡ್ ಮಾಡಿ, ಸ್ಪೀಡ್ ಲಿಮಿಟ್ಟು, ಆಮೇಲೆ ಗುಂಪು ಗುಂಪಾಗಿ ಎಲ್ಲರೂ ಒಟ್ಟಿಗೆ ಹೋಗೋದು, ಪ್ರತಿಯೊಂದು ರೂಲ್ಸ್ನು ಫಾಲೋ ಮಾಡೋದು, ಅದೆಲ್ಲಾನು ಫಾಲೋ ಮಾಡ್ತೀವಿ ಸರ್.
ಲಿಮಿಟ್ ಸ್ಪೀಡಲ್ಲಿ. ಮೇಡಮ್, ಈಗ ಎನ್ರೋಲ್ ಮಾಡ್ಕೋಬೇಕಂದ್ರೆ ಈ ಬೈಕಥಾನಲ್ಲಿ ಪಾರ್ಟಿಸಿಪೇಟ್ ಮಾಡೋರಿಗೆ ಅವ್ರಿಗೇನು ರೂಲ್ಸ್ ಇದೆ ಅಂತ? ಯಾರು ಬೇಕಾದರೂ ಮಾಡ್ಬೋದಾ ಅಥವಾ ಅವ್ರಿಗೇನಾದರೂ ಏಜ್ ಲಿಮಿಟ್ ಆ ಥರ ಇದೆಯಾ ಅಥವಾ ಅವ್ರಿಗೇನಾದರೂ ಎನ್ರೋಲ್ಮೆಂಟ್ ಫೀಸ್ ಇದೆಯಾ ಮತ್ತು ಅವ್ರಿಗೇನು ನಿಮ್ಮ ಕಡೆಯಿಂದ ಫೆಸಿಲಿಟಿ ಇರುತ್ತೆ?
ಓಕೆ, ಸೊ ನಾವು ಏಜ್ ಲಿಮಿಟ್ ಅಂತ ಇಲ್ಲ, ಬಟ್ ಪ್ರತಿಯೊಬ್ಬರ ಹತ್ರನೂ DL ಇರಲೇಬೇಕು. ಯಾರು ಎಲ್ಲ ಬೈಕರ್ಸ್ ಬರ್ತಾ ಇದ್ದಾರೆ DL ಇರಬೇಕು. ಆ್ಯಂಡ್ ಹೆಲ್ಮೆಟ್ ಹಾಕೊಳ್ಳೋದಂತೂ ಕಡ್ಡಾಯ. ಒಳ್ಳೆ ಕ್ವಾಲಿಟಿ ಹೆಲ್ಮೆಟ್ ಇರಬೇಕು, ISI mark ಇರುವಂತಹ ಹೆಲ್ಮೆಟೇ ಯೂಸ್ ಮಾಡಬೇಕು.
ISI mark ಇರಬೇಕು.
ಮತ್ತೆ ಬೈಕ್ಸ್ ಯಾವ ಬೈಕ್ ಆದ್ರೂ ಪರವಾಗಿಲ್ಲ ಸರ್, ನಮಗೆ ಈ ಥರ ಸ್ಪೆಸಿಫಿಕೇಶನ್ ಏನೂ ಇಲ್ಲ, ಹೈ ಎಂಡ್ ಬೈಕೇ ಇರಬೇಕು ಅಂತ ಏನು. ಆಮೇಲೆ safety should be their priority. ಸುಮ್ಮನೆ ನಾವು ಗುಂಪಾಗಿ ಬರ್ತೀವಿ, ನಮ್ಮ ರೂಲ್ಸಲ್ಲಿ ನಾವು ಬರ್ತೀವಿ ಅಂತ ಇಲ್ಲ. ನಾವು ಒಂದು ರೂಲ್ ಅಂತ ಸೆಟ್ ಮಾಡಿರ್ತೀವಿ ಹೊರಡಕ್ಕೂ ಮುಂಚೆ. ಸೊ ನಮ್ಮ ಜೊತೆ ಪಬ್ಲಿಕ್ಗೆ ಪಬ್ಲಿಕ್ ಅವೇರ್ನೆಸ್, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರೋಂಥ ಯಾವುದೇ ಸಿಟಿಸನ್ ಆದರೂ ನಮ್ಮ ಜೊತೆ ಜಾಯಿನ್ ಆಗ್ಬೋದು. ಹೆಲ್ಮೆಟ್ ಕಡ್ಡಾಯ, DL ಕಡ್ಡಾಯ. ಅದಾದ ನಂತರ ರಿಜಿಸ್ಟ್ರೇಷನಿಗೆ ನಾವು ಒಂದು QR code ಅಂತ ಮಾಡ್ಕೊಂಡಿದ್ದೀವಿ ನಮ್ಮ ಬ್ರೋಷರ್ಸ್ ಅಲ್ಲಿ. ಸೊ ರಿಜಿಸ್ಟ್ರೇಷನ್ ಲಿಂಕ್ ಇರುತ್ತೆ, ಅಲ್ಲಿ ರಿಜಿಸ್ಟರ್ ಮಾಡಬೇಕು. ದುಡ್ಡೇನು ಆಗೋದಿಲ್ಲ. ಬರೀ ಏನು ನಾವು ಎಲ್ಲರೂ ಒಂದು ಕಾಸ್ಗೆ ಕೆಲಸ ಮಾಡ್ತಿರೋದ್ರಿಂದ ನಮ್ಮ ಏನು ಪೆಟ್ರೋಲ್ ಮತ್ತೆ ಅಕಾಮಿಡೇಷನ್ ಏನು ನಮ್ಮ ನಮ್ಮ ಕೈಯಲ್ಲೇ ಹಾಕೊಂಡು ಸಂಸ್ಥೆ ಕಡೆಯಿಂದ ಥ್ರೂ ಔಟ್ the way ಏನು ಊಟ ತಿಂಡಿ ಮತ್ತೆ ರಿಫ್ರೆಶ್ಮೆಂಟ್ಸ್ ಏನಿದೆ ಅದೆಲ್ಲ ಜೀವರಕ್ಷಾ ಕಡೆಯಿಂದ ಪ್ರೊವೈಡ್ ಮಾಡ್ತೀವಿ. ಪ್ಲಸ್ ಸೇಫ್ಟಿ ನಮ್ಮ ಕಡೆಯಿಂದನೇ ಎನ್ಶೂರ್ಡ್, because ನಾವು ಒಂದು ರೂಲಲ್ಲಿ ಹೋಗ್ತಾ ಇದ್ದೀವಿ. So safety is our priority, plus food and refreshment ನಾವು ಕೊಡ್ತೀವಿ,
ಅಂದರೆ ಸೇಫ್ಟಿ ಅಂದರೆ ನೀವು ಆ್ಯಂಬುಲೆನ್ಸ್ ಎಲ್ಲ ಇರುತ್ತೆ ಜೊತೆಗೆ ಇನ್ ಕೇಸ್ ಏನಾದರೂ ಆದರೆ.
ಎಲ್ಲ ಇರುತ್ತೆ ಸರ್. ನಾವು ಒಂದು ಮೆಡಿಕಲ್ ಕಿಟ್ ಇದೆ, ಪ್ಲಸ್ ನಮ್ಮ ಟೀಮಲ್ಲಿ ಮೇಜರ್ ಆಗಿ ಇರೋದೇ ಡಾಕ್ಟರ್ಸ್. ಸೊ ಡಾಕ್ಟರ್ಸ್ ಅವೈಲಬಿಲಿಟಿ ಅಂತೂ ಇದ್ದೇ ಇದೆ. ಮೆಡಿಕಲ್ ಕಿಟ್ ಇರುತ್ತೆ, ಪ್ಲಸ್ ಒಂದು ಇಕೋ ವ್ಯಾನ್ ನಮ್ಮ ಸಂಸ್ಥೆದೇ ವ್ಯಾನ್ ಇರೋದ್ರಿಂದ ಅದೂ ಜೊತೆಗೆ ಬರ್ತಾ ಇರುತ್ತೆ. ಸೊ ಸೇಫ್ಟಿ ಅಂತ ಬಂದ್ರೆ ನಾವು ಡಾಕ್ಟರ್ಸು ಪ್ಲಸ್ ಮೆಡಿಕಲ್ ಕಿಟ್ ಬರ್ತಾ ಇದೆ.
ಈ ಪಾರ್ಟಿಸಿಪೇಟ್ ಮಾಡೋರ್ಗೆ ಏನಾದರೂ ಒಂದು ಎನ್ಕರೇಜ್ಮೆಂಟ್ ಅಂದರೆ ಅವ್ರಿಗೊಂದು ಸರ್ಟಿಫಿಕೇಟ್ ಕೊಡೋವಂಥದ್ದು ಇರ್ಬೋದು, ಒಂದು ಏನಾದರೂ ರಿಕಗ್ನಿಷನ್ ಅಂತ ಇರುತ್ತೆ?
ಬೈಕಥಾನ್ಗೆ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವರೆಲ್ಲರಿಗೂ ಸರ್ಟಿಫಿಕೇಟ್ ಪ್ರೊವೈಡ್ ಮಾಡ್ತೀವಿ ಸರ್.
ನಾವು ಇವಾಗ ಪ್ರತಿ ವರ್ಷ ಫಾಲೋ ಮಾಡಿರೋದು ಈ ಸರ್ಟಿಫಿಕೇಟ್. ನಾವೆಲ್ಲ ಪೇಪರ್ಲೆಸ್ ಆಗಿರೋದ್ರಿಂದ ಅವ್ರು ಏನು ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಅಲ್ಲಿ ಇಮೇಲ್ ID collect ಮಾಡಿರ್ತೀವಿ. ಸೊ ಆ ಇಮೇಲ್ ಐಡಿಗೆ ನಾವು ಸರ್ಟಿಫಿಕೇಟ್ನ ವಾಪಸ್ಸು ಅವರಿಗೆ ಕಳಿಸ್ಕೊಡ್ತೀವಿ ಬೈಕಥಾನ್ ಆದ ನಂತರ.
ಮೇಡಮ್, ಪ್ರಮುಖವಾಗಿ ಈಗ 7 ಇಯರ್ಸ್ ಮಾಡಿದ್ದೀರಾ ಇದನ್ನು ಬೈಕಥಾನು, ಇದ್ರದ್ದು ಫೀಡ್ಬ್ಯಾಕ್ ಹೇಗಿದೆ ಅಂತ, ಇದರಿಂದ ಅವೇರ್ನೆಸ್ ಕ್ರಿಯೇಟ್ ಆಗಿದೆಯಾ, ಆಕ್ಸಿಡೆಂಟ್ ಕಡಿಮೆ ಆಗಿದೆಯಾ, ಜನರಲ್ಲೊಂದು ಜಾಗೃತಿ ಮೂಡಿದೆಯಾ ಅಂತ?
ನಾನು ಇದಕ್ಕೆ ನಾವು ಸರ್ಗೂರಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ ಬೈಕಥಾನ್ ಅಂತ ಹೇಳಿದ್ವಲ್ಲ ಸರ್, 2018, 19, 20 3 ವರ್ಷ ಸತತವಾಗಿ ಆ ಏರಿಯಾದಲ್ಲಿ ನಾವು ಬೈಕಥಾನ್ ಮಾಡಿದ್ವಿ. 2020ಯಲ್ಲಿ ಒಂದು ಸರ್ವೆ ಮಾಡಿತ್ತು, ಹೇಗಿದೆ ಟ್ರಾನ್ಸ್ಫಾರ್ಮೇಶನ್ ಫ್ರಮ್ ಹೆಲ್ಮೆಟೇ ಹಾಕೋದಿಲ್ಲ, ಸೇಫ್ಟಿನೇ ಫಾಲೋ ಮಾಡೋದಿಲ್ಲ ಇಂದ ಎಷ್ಟು ಜನ ಹೆಲ್ಮೆಟ್ ಹಾಕಕ್ಕೆ ಶುರು ಮಾಡಿದ್ದಾರೆ ಅಂತ. ಸೊ ಆ ಸರ್ವೆ ಪ್ರಕಾರ 40% ಅಷ್ಟು ಇನ್ಕ್ರೀಸ್ ಆಗಿತ್ತು ಹೆಲ್ಮೆಟ್ ಹಾಕುವಂತಹ ಯೂತ್ ಪ್ರಮಾಣ ಇರ್ಬೋದು ಅಥವಾ ಸೇಫ್ಟಿ ರೂಲ್ಸ್ನ ಫಾಲೋ ಮಾಡೋರೆಲ್ಲರೂ ಇನ್ಕ್ರೀಸ್ ಆಗಿದ್ರು. ಪ್ಲಸ್ ಅವೇರ್ನೆಸ್ ಸೃಷ್ಟಿಯಾಗಿತ್ತು. ಅದಕ್ಕೂ ಮುಂಚೆ ಹೆಲ್ಮೆಟ್ ಯಾಕೆ, ಪೊಲೀಸ್ ಹಿಡಿತಾರೆ ಅದಕ್ಕೋಸ್ಕರ ಹಾಕೊಳ್ಳೋಣ. ಬಟ್ ಈಗ ಆ 40% ಜನರಲ್ಲಿ ನಮಗೋಸ್ಕರ ನಾವು ಹೆಲ್ಮೆಟ್ ಹಾಕೊಳ್ತಾ ಇದ್ದೀವಿ, ನಮ್ಮ ಆರೋಗ್ಯಕ್ಕೋಸ್ಕರ, ನಮ್ಮನ್ನು ಕಾಪಾಡ್ಕೊಳ್ಳೋಕ್ಕೆ, ನಮ್ಮ ಸಂಸಾರ ಚೆನ್ನಾಗಿ ಇಟ್ಕೊಳ್ಳೋಕ್ಕೋಸ್ಕರ ನಾವು ಹೆಲ್ಮೆಟ್ ಹಾಕೋತಾ ಇದ್ದೀವಿ ಅಂತ ಒಂದು ಜಾಗೃತಿ ಬಂದಿತ್ತು. ಸೊ ಅದೇ ರೀತಿ ನಾವು ಕೊಡಗು ಸರ್ವೆ ಮಾಡ್ಲಿಕ್ಕಿದೆ, ಮತ್ತೆ ಬೆಂಗಳೂರು ಏರಿಯಾ ಇದಾದ ನಂತರ ಎವ್ರಿ ಇಯರ್ ಒಂದು ಯಾವ ಥರ ಚೇಂಜ್ ಆಗ್ತಾ ಇದೆ ಅಂತ ನಾವು ಎವ್ರಿ ಇಯರ್ ಅದೊಂದು ಸರ್ವೆ ಮಾಡೋ ಪ್ಲಾನಲ್ಲಿ ಇದ್ದೀವಿ ಸರ್. ಈಗ ಸದ್ಯಕ್ಕೆ ನಾನು ಸರ್ಗೂರ್ದಷ್ಟೇ ಹೇಳೋಕ್ಕಾಗುತ್ತೆ, ಯಾಕೆಂದ್ರೆ ಅದ್ರದ್ದು ನಮ್ಮ ಹತ್ರ ಡೇಟಾ ಇದೆ. ಇನ್ನು ಈ ಏರಿಯಾದಲ್ಲಿ ಮಾಡಿದ ನಂತರ ನಾವು ಒಂದ್ 2-3 ವರ್ಷ ಆದ್ಮೇಲೆನೆ ಮಾಡೋಕ್ಕಾಗೋದು. ಒಂದೇ ಬೈಕಥಾನಲ್ಲಿ ಪೂರ್ತಿ ಎಲ್ಲರೂ ಚೇಂಜ್ ಆಗ್ಬಿಡ್ತಾರೆ ಅಂತ ಹೇಳಕ್ಕಾಗಲ್ಲ. ಬಟ್ ನಮ್ಮ ಎಫರ್ಟ್ಸ್ ಅಂತೂ ಕಂಟಿನ್ಯೂಸ್ ಆಗಿ ಎವ್ರಿ ಇಯರ್ ನಡೀತಾನೆ ಇರುತ್ತೆ.
ನಿಮ್ಮ ಈ ಆ್ಯಕ್ಟಿವಿಟೀಸ್ಗೆಲ್ಲ ಹೇಗೆ ಸಪೋರ್ಟ್ ಸಿಗ್ತಾ ಇದೆ? ಬೇರೆ ಬೇರೆ ಯಾವ ಸಂಘ ಸಂಸ್ಥೆಗಳು ನಿಮ್ಗೆ ಸಪೋರ್ಟ್ ಮಾಡ್ತಾ ಇದೆ?
ಪ್ರತಿ ವರ್ಷ ನಮಗೆ ಹೊಸ ಹೊಸ ಸ್ಪಾನ್ಸರ್ಸ್, ಹೊಸ ಹೊಸ ಕೊಲ್ಯಾಬ್ರೇಟರ್ಸ್ ಸಿಗ್ತಾರೆ. ನಮಗೆ ಕಾನ್ಸ್ಟೆಂಟ್ ಕೊಲ್ಯಾಬ್ರೇಟರ್ಸ್ ಆಗಿರೋದು ಒಂದು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟು, ಇನ್ನೊಂದು ರೋಟ್ರಿ ಸಂಸ್ಥೆ, ಮೈಸೂರು ರೋಟ್ರಿ ಸಂಸ್ಥೆ ಎಲ್ಲೆಲ್ಲಿದೆ ಎಲ್ಲ ಕಡೆನೂ ಅವರು ಪ್ರತಿ ಸಲನೂ ಬೈಕರ್ಸ್ ಸೇಫ್ಟಿ, ರೈಡರ್ಸ್ ಸೇಫ್ಟಿ ಅಂತ ಅವ್ರದ್ದೊಂದು ಏನು ಉದ್ದೇಶಕ್ಕೋಸ್ಕರನೇ ಕೆಲಸ ಮಾಡ್ತಾರೆ. ಸೊ ಈ ವರ್ಷ ನಮ್ಮಲ್ಲಿ ನಮ್ಮ ಸ್ಪಾನ್ಸರ್ಸ್ ಕೊಲ್ಯಾಬ್ರೇಟರ್ಸ್ ಆಗಿರೋರು Rotary Mysuru, Rotary Chamarajanagar, Silk City Chamarajanagar ಅವರು ಕೊಲ್ಯಾಬ್ರೇಟರ್ಸು, ಪ್ಲಸ್ ನಮಗೆ ರೋಟ್ರಾಕ್ಟ್ ಮೈಸೂರು ಅವರು ನಮ್ಮ ಜೊತೆ ಇದ್ದಾರೆ. ಆಮೇಲೆ IFMR India ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅದಾದ ನಂತರ IRC ಇಂದ ನಮಗೆ ಬೈಕರ್ಸ್ ಬರ್ತಿದ್ದಾರೆ. ಸೊ ಈ ಥರ ನಮಗೆ ಎವ್ರಿ ಇಯರ್ ಏನು ಕೊಲಾಬ್ರೇಟರ್ಸ್ ಬರ್ತಾನೆ ಇರ್ತಾರೆ. ಎವ್ರಿ ಇಯರ್ ನಾವು ಹೊಸ ಹೊಸ ಕೊಲಾಬ್ರೇಟರ್ಸ್ನ ಹುಡುಕಿ ಅವ್ರಿಗೆ ಒಂದು ಎನ್ಕರೇಜ್ಮೆಂಟ್ನ ಕೊಡ್ತಾ ಇರ್ತೀವಿ. ಸೊ ಆಲ್ಸೋ ನಾನು ಇನ್ನೂ ಇಬ್ರು ರೋಟ್ರಿ ಅವರು, ಕನಕಪುರ ರೋಡು ಮತ್ತು Mysuru Rotary Club of Mysuru Centre ಅಂತ ಇನ್ನೂ ಇಬ್ರು. ಸೊ ಈಗ ಮೇಜರ್ ಆಗಿ ನಮಗೆ ಪ್ರತಿ ವರ್ಷನೂ ರೋಟ್ರಿ ಮೈಸೂರವ್ರು ಹೆಲ್ಪ್ ಮಾಡ್ಕೊಂಡೇ ಬಂದಿದ್ದಾರೆ. ಆ್ಯಂಡ್ ಈ ಒಂದು ಪರ್ಟಿಕ್ಯುಲರ್ ಇನಿಷಿಯೇಟಿವ್ ಶುರು ಆದ ನಂತರ ನಮಗೆ ಮೈಸೂರಲ್ಲಿ ನಮ್ದೊಂದು ಸೆಂಟರೇ ಓಪನ್ ಆಯಿತು. ಮತ್ತು ಎವ್ರಿ ಇಯರ್ ಅವರು ನಮ್ಮ ಕೋರ್ಸಸ್ಗೂ ಸಪೋರ್ಟ್ ಮಾಡ್ತಾರೆ ಆ್ಯಂಡ್ ಬೈಕಥಾನ್ಗೂ ಸಪೋರ್ಟ್ ಮಾಡ್ತಾರೆ. ಸೊ ಆ ಥರ any organisation who wants to collaborate with us, we are with open hands, ಯಾವಾಗಲೂ welcome.
ಕೊನೆಯದಾಗಿ ಮೇಡಮ್, ಈಗ ಈ ಬೈಕಥಾನ್ 7 ಬೈಕಥಾನ್ ಆಗಿದೆಯಲ್ಲ, ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದವ್ರದ್ದು ಸೊ ಟೋಟಲ್ ಎಷ್ಟು ಜನ ಅಪ್ರಾಕ್ಸಿಮೇಟ್ ಪಾರ್ಟಿಸಿಪೇಟ್ ಮಾಡಿರ್ಬೋದು, ಅವ್ರದ್ದು ಅನಿಸಿಕೆ ಹೇಗಿದೆ, ಅವ್ರಿಗೆ ಏನು ಖುಷಿ ಆಯ್ತಾ 2 ದಿನ ಈ ಥರ ಬೈಕಥಾನ್ ಮಾಡಿದ್ದಕ್ಕೆ, ಅವ್ರಿಗೆ ಇದು ರೆಸ್ಪಾನ್ಸ್ ಎಲ್ಲ ಹೇಗಿತ್ತು?
ನಾವು ಫಸ್ಟ್ ಅದಕ್ಕೆ ನಾನು ನಂಬರ್ಸ್ ಹೇಳಿದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ ಅನ್ಸುತ್ತೆ. ಫಸ್ಟ್ ಇಯರ್ ಬೈಕಥಾನ್ ಸ್ಟಾರ್ಟ್ ಮಾಡಿದಾಗ 8 ಬೈಕರ್ಸ್ ಇಂದ ಸ್ಟಾರ್ಟ್ ಮಾಡಿದ್ದು. ಸೆಕೆಂಡ್ ಇಯರ್ ಅದೇ ನಂಬರು 20ರ ಮೇಲ್ಗಡೆ ಇತ್ತು. ಥರ್ಡ್ ಇಯರು 40ಅಷ್ಟು ಬಂತು. ಲಾಸ್ಟ್ ಇಯರ್ ನಾವು ತಗೊಂಡ್ರೆ ಇಲ್ಲಿಂದ ವಿಂಟೇಜ್ ಕಾರ್ಸೇನೆ 20 ಇತ್ತು, plus bikers around 100 bikers were part of the event. ಈ ವರ್ಷನೂ ನಾವು 100 ಬೈಕರ್ಸ್ ಹತ್ರ ಹತ್ರ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಎವ್ರಿ ಇಯರ್ ನಮ್ಮ ಬೈಕಥಾನ್ ಅಲ್ಲಿ 8ರಿಂದ ಶುರು ಆಗಿದ್ದು ಈಗ 100, 120, 150ರವರೆಗೂ ಬೈಕರ್ಸ್ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಆ್ಯಂಡ್ ಮುಗಿದ ನಂತರ ಎಲ್ಲರೂ ನಾವು ಫನ್ಗೋಸ್ಕರ ಬೈಕಥಾನ್ ಅಥವಾ ಬೈಕ್ ರೈಡಿಂಗ್ ಮಾಡ್ತಾ ಇದ್ವಿ. ಆ್ಯಂಡ್ ನಾವು ಸಿನಿಕ್ ಪ್ಲೇಸಸ್ನ ನೋಡೋಕ್ಕೆ ಅಂತ ಬೈಕಥಾನ್ ಮಾಡ್ತಾ ಇದ್ವಿ. ಈ ಸಲ ನಾವು ಅವೇರ್ನೆಸ್ಗೋಸ್ಕರ ಮಾಡಿರೋದ್ರಿಂದ ತುಂಬಾ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತ ಹೇಳಿರೋ ಇದು ವಿಡಿಯೋಸು ಇದೆ ನಮ್ಮ ಹತ್ರ. So they were all very happy end ಆಗುವಾಗ. ಈಗ ಅವೇರ್ನೆಸ್ ಕೊಡ್ತಾ ಇದ್ದೀವಿ ನಾವು, ಬೈಕ್ ಓಡಿಸೋದ್ರಿಂದ ಒಂದು ಏನು we are serving the community ಅಂತ ಎಲ್ಲರಲ್ಲೂ ಖುಷಿ ಇತ್ತು ಸರ್.
Thank you madam. ಇದು ಡಾಕ್ಟರ್ ಹರಿಪ್ರಿಯಾ ಅವ್ರ ಮಾತು. ಈ ಬೈಕಥಾನ್ ಅನ್ನುವಂಥ ಒಂದು ಕಾರ್ಯಕ್ರಮ ಕಳೆದ 7 ವರ್ಷಗಳಿಂದ ನಡೀತಾ ಇದೆ. ಸಾಕಷ್ಟು ಜಾಗೃತಿಯನ್ನು ಮೂಡಿಸೋದ್ರಲ್ಲಿ ಈ ಜೀವರಕ್ಷಕ ಸಂಸ್ಥೆ ಯಶಸ್ವಿ ಕೂಡ ಆಗಿದೆ. ಇದ್ರ ಜೊತೆಗೆ ಕೋರ್ಸ್ಗಳು ಕೂಡ ಆಫರ್ ಮಾಡ್ತಾ ಇದ್ದಾರೆ. ಯುವಕರಲ್ಲಿ ಬೇರೆ ಬೇರೆ ಉದ್ಯೋಗ ಆಕಾಂಕ್ಷಿಗಳು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು, ಅವ್ರಿಗೆ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ. ಹೀಗಾಗಿ ಈ ಆಕ್ಸಿಡೆಂಟ್ಗಳನ್ನು ತಡೆಯುವಂಥದ್ದು ಮತ್ತು ಆಕ್ಸಿಡೆಂಟ್ ಆದ ತಕ್ಷಣ ಏನೆಲ್ಲ ಕ್ರಮಗಳನ್ನು ವಹಿಸಬೇಕನ್ನುವಂಥದ್ರ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು, ತರಬೇತಿ ಕೊಡುವಂಥದ್ದು, ಈ ನಿಟ್ಟಿನಲ್ಲಿ ಸಂಪೂರ್ಣವಾದಂಥ ಒಂದು ಸೇವೆಯನ್ನು ಜೀವರಕ್ಷಕ ಸಂಸ್ಥೆ ಮಾಡ್ತಾ ಇದೆ. ಇದು ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿ ಏನಿದೆ, ಅದರ ಒಂದು ಅಫಿಲಿಯೇಟೆಡ್ ಕೋರ್ಸ್ಗಳು ಕೂಡ ಆಗಿದೆ. ಮತ್ತು ವಿವೇಕಾನಂದ ಯೂತ್ ಮೂವ್ಮೆಂಟ್ ಏನಿದೆ, ಈ ಸಂಸ್ಥೆಯ ಒಂದು ಬೆಂಬಲ ಕೂಡ, ಈ ಸಂಸ್ಥೆಯ ಒಂದು ಭಾಗ ಕೂಡ ಇದಾಗಿರುವಂಥದ್ದು. ಹೀಗಾಗಿ ಇಡೀ ಕರ್ನಾಟಕದಲ್ಲಿ ಈ ರಸ್ತೆ ಅಪಘಾತಗಳನ್ನು ತಡೆಯುವುದು ಮತ್ತು ಅಪಘಾತಗಳಾದಾಗ ತಕ್ಷಣಕ್ಕೆ ವಹಿಸಬೇಕಾದಂಥ ಕ್ರಮಗಳ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಜೀವ ರಕ್ಷಕ ಸಂಸ್ಥೆ ಮಾಡ್ತಾ ಇದೆ. ಎಲ್ಲರೂ ಕೂಡ ಈ ಸಂಸ್ಥೆಯ ಒಂದು ಚಟುವಟಿಕೆಗಳಿಗೆ ಸ್ಪಂದಿಸಬೇಕು, ಇದರ ಪ್ರಯೋಜನವನ್ನು ಪಡಿಬೇಕು ಮತ್ತು ಸಂಸ್ಥೆ ಮಾಡುವಂಥ ಕೆಲಸಗಳಿಗೆ ಸಪೋರ್ಟ್ ಮಾಡಬೇಕಂತ ಹೇಳ್ತಾ ಡಾಕ್ಟರ್ ಹರಿಪ್ರಿಯಾ ಅವ್ರಿಗೆ ವಂದಿಸ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Thank you madam.
Thank you, thank you sir, thank you.